ವೀಕ್ಷಕರೇ ನಮಸ್ಕಾರ. ಇಂದು ಬಿಜಿ ಪ್ಲಸ್ PAKKA SUDDI ಹಮ್ಮಿಕೊಂಡಿರುವ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈ ತಿಂಗಳ ವಿಶೇಷ ಏನಪ್ಪಾ ಅಂತಂದ್ರೆ, ಸೆಪ್ಟೆಂಬರ್ 7 ಗ್ರಾಮೀಣ ಬ್ಯಾಂಕ್ ಉದ್ಯೋಗಿಗಳ ಧ್ವನಿ ಎಂದೇ ಕರೆಸಿಕೊಂಡ ದಾದಾ ಮುಖರ್ಜಿ. ಅವರ ಪೂರ್ಣ ಹೆಸರು ದಾದಾ ದಿಲೀಪ್ ಕುಮಾರ್ ಮುಖರ್ಜಿ. ಅವರ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ತಿಳಿಸಿಕೊಡಲೇಬೇಕು ಈ ತಿಂಗಳ ಪೂರ್ಣ. ಯಾಕಂದ್ರೆ ಕಾರ್ಮಿಕ ಸಂಘಟನೆ ಹುಟ್ಟಾಕಿದ್ರು. 1976ರಲ್ಲಿ ಗೌರ ಗ್ರಾಮೀಣ ಬ್ಯಾಂಕ್, ಈಗ ಗ್ರಾಮೀಣ ಬ್ಯಾಂಕ್, ಕರ್ನಾಟಕ ವಿಕಾಸ ಬ್ಯಾಂಕ್ ಈ ರೀತಿ ಎಲ್ಲ ಹೇಳ್ತೀವಿ ಗ್ರಾಮೀಣ ಬ್ಯಾಂಕ್ ಅಂತಂದು. ಆಗ ಶಾಖಾಧಿಕಾರಿಯಾಗಿ ಅವರು ನೇಮಕಗೊಂಡ್ರು. ಆ ಸಂದರ್ಭದಲ್ಲಿ ಸೇವಾ ಸೌಲಭ್ಯಗಳ ಕೊರತೆ ಇತ್ತು, ಸಿಬ್ಬಂದಿಗಳ ಕೊರತೆ ಇತ್ತು, ಮೂಲ ಸೌಕರ್ಯಗಳ ಕೊರತೆ ಇತ್ತು. ಅಂಥದ್ರಲ್ಲೂ ಬ್ಯಾಂಕನ್ನು ಕಟ್ಟಿದ್ರು. ಆ ಸಿಬ್ಬಂದಿಗಳಿಗೆ ಬಹಳಷ್ಟು ಆಸರೆ ಆದರು, ಬ್ಯಾಂಕ್ ಅಭಿವೃದ್ಧಿ ಹೊಂದಲು ಕಾರಣೀಕರ್ತರಾದರು. ಜೊತೆಗೆ ಕಾರ್ಮಿಕ ಸಂಘಟನೆಯನ್ನು ಹುಟ್ಟುಹಾಕಿ ಸಾಕಷ್ಟು ಕೆಲಸಗಳನ್ನು ಮಾಡಿದರು. ಅವರ ಕಾರ್ಯ ಈಗಲೂ ಅದು ಶ್ಲಾಘನೀಯ. ಜೊತೆಗೆ ಆ ಸಂದರ್ಭದಲ್ಲಿ ಕಷ್ಟಪಟ್ಟಂತ ನೌಕರರು ಅವರ ಹೋರಾಟದ ಫಲವಾಗಿ ಇಂದು ಗ್ರಾಮೀಣ ಬ್ಯಾಂಕ್ ಏನಿದೆಯಲ್ಲ ಡಿಜಿಟಲೀಕರಣವಾಗಿ ಸಾಕಷ್ಟು ಮುಂದುವರೆದಿದೆ. ಹಿಂದೆ ಪಟ್ಟಂತ ಶ್ರಮ ಈಗಿನ ನೌಕರರಲ್ಲಿ ಇಲ್ಲ. ಹಾಗೆ ಅವರನ್ನು ಈಗಲೂ ನೆನೆಸುತ್ತಾರೆ. ಆ ಕುರಿತು ನಮ್ಮ ಗ್ರಾಮೀಣ ಬ್ಯಾಂಕ್ ನಿವೃತ್ತ ವ್ಯವಸ್ಥಾಪಕರಾದ ಎಂ.ದೇವಪ್ಪ ಅವರು ಸಂಕ್ಷಿಪ್ತವಾಗಿ ದಾದಾ ದಿಲೀಪ್ ಕುಮಾರ್ ಅವರ ಬಗ್ಗೆ ತಿಳಿಸಿಕೊಡಲಿದ್ದಾರೆ. ಬನ್ನಿ ಆಲಿಸೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಬಿಜಿ ಪ್ಲಸ್ PAKKA SUDDI ವಾಹಿನಿ ಹಮ್ಮಿಕೊಂಡಿರುವ ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ತೆ
ಸರ್. ತಾವು ಕಾರ್ಮಿಕ ಸಂಘಟನೆಯಲ್ಲಿ ಇದ್ದೀರಿ, ಜೊತೆಗೆ ಗ್ರಾಮೀಣ ಬ್ಯಾಂಕ್ನಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದೀರಿ. ತಾವು ಸೇವೆ ಸಲ್ಲಿಸುವಾಗ ಆಗಲೇ ಹೇಳಿದ ಹಾಗೆ ಅಷ್ಟೊಂದು ಸೌಲಭ್ಯಗಳಿದ್ದಿಲ್ಲ. ಈ ನಿವೃತ್ತಿ ಅಂಚಿನಲ್ಲಿದ್ದಾಗ ಸಾಕಷ್ಟು ಡಿಜಿಟಲೀಕರಣ ಆಯ್ತು, ಅದನ್ನು ಪ್ರಪಂಚ ಕಂಡು ತಾವು ಬಂದಿದ್ದೀರಿ. ಈ ಕುರಿತು ತಿಳಿಸಿಕೊಡಿ ಸರ್. ಹಾಗೆ ದಾದಾ ದಿಲೀಪ್ ಕುಮಾರ್ ಅವರ ಬಗ್ಗೆ ವಿವರಿಸಿ ಸರ್.
ಈಗ ಗ್ರಾಮೀಣ ಬ್ಯಾಂಕ್ 1976ರಲ್ಲಿ ಸ್ಥಾಪನೆ ಆದವು. ಆವಾಗ ನಮ್ಮ ದಾದಾ ಮುಖರ್ಜಿ ಅವರು ನಮ್ಮ ಬ್ಯಾಂಕಿಗೆ ಪ್ರವೇಶ ಮಾಡಿದರು. ಮೂಲತಃ ದಿಲೀಪ್ ಕುಮಾರ್ ಮುಖರ್ಜಿ ಅವರು ಪಶ್ಚಿಮ ಬಂಗಾಳದ ಒಂದು ಹಳ್ಳಿಯಲ್ಲಿ ಜನನವಾಗಿ ಅವರು ಗ್ರ್ಯಾಜುಯೇಷನ್ ಆದಮೇಲೆ ಫಸ್ಟು ಅವರು ಶಿಕ್ಷಕ ವೃತ್ತಿಯನ್ನು ಅವಲಂಬಿಸಿದರು. ನಂತರ SBI ಬ್ಯಾಂಕಿಗೆ ಅಪಾಯಿಂಟ್ಮೆಂಟ್ ಆದರು. ಆಮೇಲೆ LICಗೂ ಸೇರಿಕೊಂಡ್ರು. ನಂತರ ಕೋಆಪ್ರೇಟಿವ್ ಬ್ಯಾಂಕಿಗೆ ಅಲ್ಲಿ ವೆಸ್ಟ್ ಬಂಗಾಲ್ ಕೋಆಪ್ರೇಟಿವ್ ಬ್ಯಾಂಕಿನಲ್ಲಿ ಸೇವೆ ಸಲ್ಲಿಸಿ ಕೊನೆಗೆ 1976ರಲ್ಲಿ ಅವರು ನಮ್ಮ ಆಗಿನ ಪಶ್ಚಿಮ ಬಂಗಾಳದ ಗೌರ್ ಗ್ರಾಮೀಣ ಬ್ಯಾಂಕ್ ಎಂಬಲ್ಲಿ ಅಧಿಕಾರಿಯಾಗಿ ನೇಮಕಗೊಂಡು ಸೇವೆ ಸಲ್ಲಿಸ್ತಾರೆ. ತದನಂತರ ಏನಾಗುತ್ತೆ, ನಮ್ಮ ಗ್ರಾಮೀಣ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಸವಲತ್ತುಗಳು ಮತ್ತು ಸಿಬ್ಬಂದಿ ಕೊರತೆ, ಇನ್ನಿತರ ಹಲವಾರು ಕಾರ್ಮಿಕರ ಏನು ಬೇಡಿಕೆಗಳಿದ್ದು, ಅವರ ಬೇಡಿಕೆಗಳಿಂದ ಹೆಂಗೆ ವಂಚಿತರು, ಅದ್ರ ಬಗ್ಗೆ ಅವರು ಅದನ್ನು ಒಂದು ಹಂತಕ್ಕೆ ತರಬೇಕಂತಂದು ಪಣ ತೊಡ್ತಾರೆ. ಹಂಗಾಗಿ ಪೂನಾದಲ್ಲಿ ಅವ್ರಿಗೆ ಒಂದು ಟ್ರೈನಿಂಗ್ ಇರೋ ಕಾಲಕ್ಕೆ ಅಧಿಕಾರಿಗಳು ಸೇರಿದ ಅಲ್ಲೊಂದು ನಮ್ಮದೇ ಆದ ಒಂದು ಗ್ರಾಮೀಣ ಬ್ಯಾಂಕಿನ ಕಾರ್ಮಿಕ ಸಂಘಟನೆ ಮಾಡ್ಬೇಕಂತಂದು ಹುಟ್ಟಾಕ್ತಾರೆ. ಹಂಗಾಗಿ ಆ ದಿನ ಒಂದು ಅಧಿಕಾರಿಗಳ ಸಂಘದ ಒಂದು ಮಾಡಿದ ಅವಾಗ All India Regional Rural Bank Employees Association ಒಂದು ಹೆಸರಿನಲ್ಲಿ ಅಖಿಲ ಭಾರತ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ನೌಕರರ ಒಕ್ಕೂಟ ಅಂತಂದೇನು ರಚನೆ ಮಾಡ್ಕೊಂಡು ಇಡೀ ದೇಶ ತುಂಬ ಸುತ್ತಾಡ್ಲಿಕ್ಕೆ ಹತ್ತಾರೆ. ಆಗಿನ 76ರಲ್ಲಿದ್ದ 77ರಲ್ಲಿದ್ದ ಹಿಡಿದು ಅವರು ಮರಣ ಹೊಂದುವ ತನಕ ಭಾಳ ಹೋರಾಟ ಮಾಡಿದರು. ಮೊದಲ ಮೊದಲ ಅವ್ರಿಗೆ ಈಗಿನಷ್ಟು ಟ್ರಾನ್ಸ್ಪೋರ್ಟೇಷನ್ ಇರಲಿಲ್ಲ. ಇಡೀ ದೇಶ ಸುತ್ತಬೇಕು, ಎಲ್ಲ ರಾಜ್ಯಕ್ಕೆ ಹೋಗ್ಬೇಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಭಾಳ ಇತ್ತು.
ಸಮಸ್ಯೆ.
ಬಸ್ಸು ಒಂದೇ ಆ ಸ್ಟೇಟ್ಗೆ ಅಷ್ಟೇ ಸೀಮಿತ ಇದ್ವು. ಇನ್ನಿತರ ಸ್ಟೇಟ್ಗೆ ಹೋಗ್ಬೇಕಾದ್ರೆ ಟ್ರೈನಲ್ಲಿ ಹೋಗ್ಬೇಕಾಕಿತ್ತು. ಅವಾಗ ರಿಸರ್ವೇಷನ್ನು ಭಾಳ ಕಷ್ಟ. ಹಾಗಾಗಿ ಜನರಲ್ ಬೋಗಿ ಸೀಟ್ ಇದ್ದರೂ ಹೋಗ್ತಿದ್ರು, ಸೀಟ್ ಸಿಗ್ಲಿಕ್ಕರೂ ಹೋಗ್ತಿದ್ರು. ಅಂತ ಪೂರ್ತಿ ಹಳ್ಳಿಗಾಡಿನ ಒಂದು ಪ್ರದೇಶಕ್ಕೆ ಹೋಗಿ ಎಲ್ಲ ನೌಕರ ವರ್ಗದವ್ರನ್ನ ಸಂಘಟನೆ ಮಾಡಿ ಒಂದು ಹಂತಕ್ಕೆ ಬಂದತ್ನ್ಯಾಗ ಕೊನೆಗೆ ಏನಾಯ್ತು, ನಮ್ಮ ಗ್ರಾಮೀಣ ಬ್ಯಾಂಕಿಗೆ ವಾಣಿಜ್ಯ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಒಂದು ಸಂಬಳವನ್ನು ನೀವು ಕೊಡಬೇಕು ಅಂತಂದವರು ದಿಲ್ಲಿ ಏನು ನಮ್ಮ ದೇಶ ಆಳ್ತಕ್ಕಂಥ ರಾಜಕಾರಣಿಗಳ ಕಿವಿಗಳಿಗೆ, ಅಧಿಕಾರಿಗಳಿಗೆ ಮುಟ್ಟಿಸ್ತಾರೆ. ಇದು ಸತತ ನಡೆದು ಕೊನೆಗೆ ಏನಾಗುತ್ತೆ, ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಬಂದಾಗ ಅವ್ರು ಕೊನೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಅನ್ಸುತ್ತೆ, ಇದು ಒಂದು ಕೇವಲ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇದು ಇಡೀ ದೇಶಕ್ಕೆ ಸಂಬಂಧಪಟ್ಟ ಒಂದು ವಿಷಯ ಅಂತಂದು ಅದು 1-9-1987ರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಮಾಡುತ್ತೆ.
ಇಡೀ ದೇಶಕ್ಕೆ.
ಏನು NIT ಅಂದರೆ ನ್ಯಾಷನಲ್ ಇಂಡಸ್ಟ್ರಿಯಲ್ ಟ್ರಿಬ್ಯುನಲ್ ಅನ್ನೋದನ್ನು ಗೆಜೆಟ್ ನೋಟಿಫಿಕೇಶನ್ 27-11-87ಕ್ಕೆ ನೋಟಿಫಿಕೇಶನ್ ಆಗುತ್ತೆ. ಅದರ ಕೇಂದ್ರ ಹೈದರಾಬಾದ್ನಲ್ಲಿ ಆಗುತ್ತೆ. ಅದಕ್ಕೆ ಜಸ್ಟಿಸ್ ಓಬಲ್ ರೆಡ್ಡಿ ಅವರ ಒಂದು ಜಸ್ಟಿಸ್ನಲ್ಲಿ ನಡೀತಾ ಇದೆ. ಅಲ್ಲಿ ಹಲವಾರು ಸಾಕ್ಷಿಗಳನ್ನು ನಮ್ಮ ARRB Dilip Kumar ನಾಯಕತ್ವದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳನ್ನು ಆ ಒಂದು ಟ್ರಿಬ್ಯುನಲ್ಗೆ ಗಮನಕ್ಕೆ ತಂದು ಸಣ್ಣ ಒಂದು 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 ಚೆಕ್ ನಾವು ಖರ್ಚಾಗ ಅದನ್ನು ದುಡ್ಡು ಕೊಡ್ಬೇಕಾದ್ರೆ ಅದು 5,000 ಇದ್ರೂ ಅದೇ ಕೆಲಸ, 50 ಲಕ್ಷ ಇದ್ರೂ ಅದೇ ಕೆಲಸ ಅನ್ನೋವಂಥ ಸಣ್ಣ ಸಣ್ಣ ವಿಷಯಗಳನ್ನ ಸತ್ಯ ಟ್ರಿಬ್ಯುನಲ್ ಗಮನಕ್ಕೆ ತಂದು ಕೊನೆಗೆ 30-4-1990 ಅಂದರೆ NIT award order ಆಗುತ್ತೆ ನಮಗೆ. ರಾಷ್ಟ್ರೀಯ ನ್ಯಾಯ ಮಂಡಳಿದ ಒಂದು ಆರ್ಡರ್ ಆಗುತ್ತೆ. ಏನಂತ ಆಗುತ್ತೆ ಅಂತಂದರೆ, ಕಮರ್ಷಿಯಲ್ ಬ್ಯಾಂಕ್, ವಾಣಿಜ್ಯ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಸವಲತ್ತುಗಳನ್ನು, ಎಲ್ಲ ಸವಲತ್ತುಗಳನ್ನು ಕೊಡಬೇಕಂತಂದು ಆದೇಶ ಆಗುತ್ತೆ. ಅದರ ಪ್ರಕಾರ ನಮಗೆ 30-4-1990ರ ಪ್ರಕಾರ ಅಲ್ಲಿಂದ ನಮಗೆ ಕಮರ್ಷಿಯಲ್ ಬರ್ತಕ್ಕಂಥ ಸಂಬಳ ಸಿಗುತ್ತೆ.
ಸರ್, ಅವಾಗ ಇವು ಶಾಖೆಗಳು ಎಷ್ಟಿದ್ವು ಸರ್ ಆ ಸಂದರ್ಭದಲ್ಲಿ?
ಆಗ ಶಾಖೆ ನನ್ಗೆ ಕರೆಕ್ಟ್ ಐಡಿಯಾ ಇಲ್ಲ. ಆದರೆ ಬ್ಯಾಂಕ್ಗಳು ಮಾತ್ರ ಇಡೀ ದೇಶದ ತುಂಬ 196 ಗ್ರಾಮೀಣ ಬ್ಯಾಂಕ್ಗಳಿದ್ವು ಇಡೀ ದೇಶದ ತುಂಬ. ಆ 196 ಗ್ರಾಮೀಣ ಬ್ಯಾಂಕಿಗೂ ಅದರದೇ ಆದ ಹೆಡ್ ಆಫೀಸ್ ಇತ್ತು. ಆ ರಾಜ್ಯದಲ್ಲಿ ಅದರದೇ ಆದ ಏನು ಸ್ಕೇಲ್ ಇರ್ತಿತ್ತಲ್ಲ ಸಂಬಳ, ಅದನ್ನು ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಕೊನೆಗೆ ಈ ಆರ್ಡರ್ ಆದ್ಮೇಲೆ ಮಾತ್ರ ನಮ್ಗೆ ರಾಜ್ಯ ಸರ್ಕಾರದ ಸಂಬಳ ಹೋಗಿ ಈ ವಾಣಿಜ್ಯ ಬ್ಯಾಂಕ್ನಲ್ಲಿ ಸಿಗ್ತಕ್ಕಂಥ ಸಂಬಳ ಇದಾಯ್ತು. ಈಗ 196 ಗ್ರಾಮೀಣಗಳನ್ನ ಒಂದರಲ್ಲಿ ಒಂದು ಮರ್ಜ್ ಮಾಡಿ ಅಮಾಲ್ಗಮೇಷನ್ ಮಾಡಿ ಈಗ ಸದ್ಯ ನಮ್ಮ ಇಂಡಿಯಾದಲ್ಲಿ 28 ಗ್ರಾಮೀಣ ಬ್ಯಾಂಕ್ ಇದಾವೆ. ನಮ್ಮ ಕರ್ನಾಟಕದಲ್ಲಿ ಮೊದಲು 13 ಗ್ರಾಮೀಣ ಬ್ಯಾಂಕ್ ಇದ್ದು, ಈಗ ಇತ್ತೀಚೆಗೆ ಎರಡಿದ್ದು. ಒಂದು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಹೆಡ್ ಆಫೀಸ್ ಧಾರವಾಡ, ನಂತರ ನಮ್ಮ ಬಳ್ಳಾರಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್. ಈಗ ಮೊನ್ನೆ 1-4ರಲ್ಲಿದ್ದ 1-4-25ರಲ್ಲಿದ್ದ ಎರಡು ಒಂದುಗೂಡಿಸಿ ಈಗ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತಂದು ಮಾಡಿ ಅದರ ಪ್ರಧಾನ ಕಚೇರಿ ಬಳ್ಳಾರಿಯಲ್ಲೇ ಕಾರ್ಯನಿರ್ವಹಿಸ್ತದೆ.
ಹಾ ಹಾ
ಇದಕ್ಕೆ ನಮ್ಮ ಕೆನರಾ ಬ್ಯಾಂಕ್ ಒಂದು ಆಶ್ರಯದಲ್ಲಿ ಆಗ್ತಾ ಇದೆ. ಈಗ ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಒಂದು ಗುರಿ ಇಟ್ಕೊಂಡು ನಾವು ನಮ್ಮ ಮುಖರ್ಜಿ ಅವರ ಒಂದು ನಾಯಕತ್ವದಲ್ಲಿ ಹೋರಾಟ ಮಾಡಿ ಕೊನೆಗೆ ನಾವು ಅದನ್ನು NIT award ನ್ಯಾಯಮಂಡಳಿ ನಮಗೆ ತೀರ್ಪು ಬರೋವರೆಗೆ ಅದನ್ನು ಮುಖರ್ಜಿ ಅವರ ನಾಯಕತ್ವದಲ್ಲಿ ಪಡೆದಿದ್ದೇವೆ. ತದನಂತರ ಭಾಳಷ್ಟು ಈಗೇನು ಸಂಬಳ ಏನು ಕೊಟ್ಟರು, ಇನ್ನಿತರ ಸವಲತ್ತುಗಳನ್ನು ಕೊಡ್ಬೇಕಾದ್ರೆ ರಾಜ್ಯದ್ದು ಸ್ಪಾನ್ಸರ್ ಬ್ಯಾಂಕ್ ಅಂತ ಏನು ಕರಿತೀವಲ್ಲ, ಆ ಒಂದು ಕೆನರಾ ಬ್ಯಾಂಕಿನ ಆಶ್ರಯದಲ್ಲಿರ್ತಕ್ಕಂಥವು ಕೆಲವು SBI, ಕೆಲವು ಬ್ಯಾಂಕ್ ಆಫ್ ಬರೋಡಾ, ಕೆಲವು ಹಿಂಗೆ ಹಿಂಗೆ ಬೇರೆ ಬೇರೆ ಬ್ಯಾಂಕಿನ ಅಲ್ಲಿನೂ ಸಾಕಷ್ಟು ವ್ಯತ್ಯಾಸಗಳಿದ್ವು. ಅದರ ಸಲುವಾಗಿನೂ ಸಾಕಷ್ಟು ಹೋರಾಟ, ಇನ್ನೂ ಹೋರಾಟ ಮುಗ್ದೇ ಇಲ್ಲ ನಮ್ದು, ಹಂಗೆ ನಡೀತಾ ಇರುತ್ತೆ, ನಿರಂತರ ನಡೀತಾ ಇರುತ್ತೆ.
ನಿರಂತರ ನಡೀತಾ ಇದೆ.
ಆಮೇಲೆ ಇಷ್ಟಾದ ಮೇಲೆ ಮುಖರ್ಜಿ ಅವರು ಒಂದು ನಾಯಕತ್ವದಲ್ಲಿ ನಮ್ಗೆ ಮೇನ್ ಬರ್ಬೇಕಾಗಿದ್ದು ಪೆನ್ಷನ್. ಅದರದ್ದು ಮತ್ತು ದಿನಗೂಲಿ ನೌಕರರು ಕಾಯಂ ಆಗ್ಬೇಕಂತಂದು ಭಾಳ ಅವರ ಒಂದು ದೊಡ್ಡ ಒಂದು ಮಹಾ ಆಸೆ ಇತ್ತದು. ಆದರೆ ದುರ್ದೈವ, ನಾವು ಅವ್ರನ್ನ 31-3-2013 ಅಂದು ಕಳ್ಕೊಂಡ್ವಿ ಅವ್ರಿಗೆ.
ಹ್ಮ್ ಹ್ಮ್ 31/3/2013.
ಅವರು 31-3-2013. ಅವತ್ತಿನ ಬ್ಯಾಲೆನ್ಸ್ ಶೀಟ್, ಈಗ ನಮ್ಮ ಬ್ಯಾಂಕಿನ ಲೆಕ್ಕಕ್ಕೆ ಮಾತಾಡೋದಾದರೆ ಅವತ್ತಿನ ಬ್ಯಾಲೆನ್ಸ್ ಶೀಟ್ ಅವರು ತಮ್ಮ ಜೀವನದ, ನಾವು ಬ್ಯಾಂಕಿನ ಬ್ಯಾಲೆನ್ಸ್ ಶೀಟ್ ಹಾಕಿದ್ರೆ ಅವರು ತಮ್ಮ ಜೀವನದ ಕೊನೆಯ ಬ್ಯಾಲೆನ್ಸ್ ಶೀಟ್ ಅವ್ರು ಹಾಕಿ ನಮ್ಮನ್ನ ಅಗಲಿ ಹೋದ್ರು ಅವರು.
ದೊಡ್ಡ ದನಿನ ಅವಾಗ ಕಳೆದುಕೊಂಡು ಸರ್.
ಹೌದು, ದೊಡ್ಡ ಒಂದು ಮಹಾನಾಯಕ.
ಹೌದು.
ಅವ್ರ ಬಗ್ಗೆ ನನಗೆ ಹೇಳಲಿಕ್ಕೆ ಪದಗಳನ್ನು ಬರ್ತಾ ಇಲ್ಲ. ನನಗಿಂತ ದೊಡ್ಡ ದೊಡ್ಡ ಲೀಡರ್ ಭಾಳ ಜನ ಇದ್ದಾರೆ ನಮ್ಮ ರಾಜ್ಯದಲ್ಲಿ ಇರ್ಬೋದು, ಬೇರೆ ಬೇರೆ. ಅವ್ರು ಮಾತಾಡಿದ್ರೆ ಸೂಕ್ತ ಅನಿಸುತ್ತೆ. ಆದ್ರೆ ನನಗೆ ತಿಳಿದ ಮಟ್ಟಿಗೆ ಯಾಕೆ ಇವತ್ತು ನಿಮ್ಮನ್ನು ನಾನು ಹೇಳಿದ್ರೆ, 7/9 ಅವ್ರದ್ದು ಸೆಪ್ಟೆಂಬರ್ 7ನೇ ತಾರೀಕು ಅವ್ರ ಜನ್ಮದಿನ. ಹಾಗಾಗಿ ಆ ಒಂದು ಜನ್ಮದಿನದ ನಿಮಿತ್ತ ಅವರ ಒಂದು ಜಯಂತಿಯನ್ನು ಇಡೀ ದೇಶಾದ್ಯಂತ ನಮ್ಮ ಕಾರ್ಮಿಕ ಸಂಘಟನೆಗಳು ನಮ್ಮದೇ ಆದ ಆಫೀಸ್ ಅಥವಾ ಸಾರ್ವಜನಿಕ ಕ್ಷೇತ್ರದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದೆ.
ಹ್ಮ್ ಹ್ಮ್
ಮೋಸ್ಟ್ಲಿ ಇಡೀ ತಿಂಗಳ ಅವರ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭಗಳು ನಡೀತಾ ಇದ್ದಾವೆ.
ಆಚರಣೆ ಸರ್. ಇನ್ನೊಂದು, ಈ ಗ್ರಾಮೀಣ ಬ್ಯಾಂಕ್ನಲ್ಲಿ ಎಷ್ಟು ಸಂಖ್ಯೆಯಲ್ಲಿ ಇರ್ಬೋದು ಸರ್ ಉದ್ಯೋಗಿಗಳು?
ನಮ್ಮಲ್ಲಿ ನನಗೆ ತಿಳಿದ ಮಟ್ಟಿಗೆ 70,000ರಿಂದ 80,000 ಜನ ಈಗ ಉದ್ಯೋಗಿಗಳು ಇದ್ದಾರೆ.
80,000. ಹ್ಮ್ ಹ್ಮ್
28 ಗ್ರಾಮೀಣ ಬ್ಯಾಂಕು ಎಲ್ಲ ರಾಜ್ಯದಲ್ಲಿದ್ದಾರೆ. ಸ್ವಲ್ಪ ನಾರ್ತ್ ಈಸ್ಟರ್ನ್ ಈಶಾನ್ಯ ರಾಜ್ಯಗಳಲ್ಲಿ ಸ್ವಲ್ಪ ಕಡಿಮೆ ಸಂಖ್ಯೆ ಇದೆ.
ಹ್ಮ್
ಈ ಸೌತ್ನಲ್ಲಿ UPಯಲ್ಲಿ ಭಾಳ ಜನ ಇದ್ದಾರೆ. ಸಾಕಷ್ಟು ಜನರಿದೆ. ಬ್ರಾಂಚಸ್ಸು ಈಗ ಎಲ್ಲ ಭಾಳಷ್ಟು ಆಗಿದ್ದಾವೆ.
ಸರ್, ಈಗ ಇನ್ನೊಂದು ಬೇಡಿಕೆ ಇದೆ. ಇಷ್ಟೆಲ್ಲ ಕ್ರಾಂತಿಕಾರಿ ಹೋರಾಟ ಮಾಡಿದ್ರು, ಬ್ಯಾಂಕ್ ಡೆವಲಪ್ಮೆಂಟ್ಗೆ, ನೌಕರದಾರರಿಗೆ, ಕಾರ್ಮಿಕ ಸಂಘಟನೆ ಹುಟ್ಟಾಕಿ ಇದು ಮಾಡಿದ್ರು, ಅವರಿಗೆ ಭಾರತ ರತ್ನ ಕೊಡ್ಬೇಕು ಅನ್ನೋದು ಬೇಡಿಕೆ ಇದೆ. ಈ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆ?
ಈಗ ನಮ್ಮ ಕಾರ್ಮಿಕ ಸಂಘಟನೆಗಳು ಇವತ್ತು ಯಾರ್ಯಾರಿಗೋ ಸಂಬಂಧ ಇರಲಿ, ಅವರು ಮಾಡಿದ ಸಾಧನೆಗೆ ಭಾರತ ರತ್ನ ಇನ್ನಿತರ ಪ್ರಶಸ್ತಿಗಳನ್ನು ಕೊಟ್ಕೊಂತ ಬಂದಿದ್ದಾರೆ. ಈ ಕಾರ್ಮಿಕ ಚಳವಳಿಯಲ್ಲಿ ಅದರಲ್ಲೂ ನಮ್ಮ ಗ್ರಾಮೀಣ ಬ್ಯಾಂಕ್ ನೌಕರರಿಗೆ ಈಗೇನು ಹೋರಾಟ ಮಾಡಿದ್ರು, ಅವರು ತಮ್ಮ ಮನೆ ಮಠ ಮತ್ತು ಹೆಂಡತಿ ಮಕ್ಕಳು ಎಲ್ಲರನ್ನೂ ತ್ಯಜಿಸಿ ಅವ್ರ ಮನೇನೇ ಆಫೀಸ್ ಆಗಿತ್ತು.
ಹ್ಮ್
ನಾನು ಎಷ್ಟೋ ಸಲ ನಾನು ಈ ಆಲ್ ಇಂಡಿಯಾ ಏನು ಕಮಿಟಿ ಇದೆ ಅದರಲ್ಲಿ ನಾನು 2 ಸಲ ನಾನು ಕಾರ್ಯಕಾರಿ ಮಂಡಳಿ ಸದಸ್ಯನಾಗಿ ಭಾಳ ಹತ್ತಿರದಿಂದ ಅವ್ರ ಮನೆ, ಅವ್ರ ಆಫೀಸ್ ಎಲ್ಲ ನೋಡಿದ್ದೀನಿ.
ಹ್ಮ್ ಹ್ಮ್
ಕಲ್ಕತ್ತಾದಲ್ಲಿ ಅವ್ರ ಮನೆಯೇ ಆಫೀಸು.
ಹ್ಮ್
ಅವರು ಇಡೀ ಸಂಸಾರ ನಮ್ಮ ಒಂದು ಕಾರ್ಮಿಕ ಚಳವಳಿಯಲ್ಲಿ ತೊಡ್ಕೊಂಡಿತ್ತು. ಅಂಥ ಒಂದು ಮಹಾನಾಯಕರಿಗೆ ನಮ್ಮ ಗ್ರಾಮೀಣ ಬ್ಯಾಂಕ್ ನೌಕರರ ಒಂದು ಒಕ್ಕೂಟದಿಂದ, ಆಲ್ ಇಂಡಿಯಾ ಏನು ನಮ್ಮ ಒಕ್ಕೂಟ ಇದೆ ಅದರಿಂದ ಸಂಘಟನೆಯಿಂದ ಅವರಿಗೆ ಭಾರತ ಕೊಟ್ಟರೆ, ಭಾರತ ರತ್ನ ಅಂತ ಕೊಟ್ಟರೆ ತಪ್ಪೇನಿಲ್ಲ, ಕೊಡ್ರಿ ಅಂತ ನಾವು ಕೂಡ ಅದನ್ನು ಒತ್ತಾಯ ಮಾಡ್ಬೇಕಂತ ನಾನು ಈ ಮೂಲಕ ನಮ್ಮ ಈಗಿನ ಇರ್ತಕ್ಕಂಥ ಸದಸ್ಯರು, ನಿವೃತ್ತ ನೌಕರರಲ್ಲಿ ನಾನು ವಿನಂತಿ ಮಾಡ್ಕೊತೀನಿ.
ಗೊತ್ತಾಗಿದೆ.
ಆದರೆ ಪೆನ್ಷನ್ ಇದ್ದಿದ್ದಿಲ್ಲ ನಮಗೆ. ಇವರು ನಮ್ಮ ಮುಖರ್ಜಿ ಅವರು ದೊಡ್ಡ ಹೋರಾಟ ಪೆನ್ಷನ್ ಅಂತಿತ್ತು.
ಹ್ಮ್ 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 ಹ್ಮ್
ಅದು ಅವರು ಮರಣವಾದ ನಂತರ ನಮ್ಗೆ 25/4/2018 ಸುಪ್ರೀಂ ಕೋರ್ಟ್ ಆರ್ಡರ್ ಆಯ್ತು, ಪೆನ್ಷನ್ ಇವ್ರಿಗೆ ಕೊಡಬೇಕು ಅಂತಂದು.
ಹ್ಮ್ ಹ್ಮ್
ಅಂದಿನಿಂದ ನಮ್ಮ ಪೆನ್ಷನ್ನಿಗೇನು ನಿವೃತ್ತಿ ವೇತನ ಸಾಗಿದೆ.
ಹ್ಮ್
ಅದರಿಂದ ಎಲ್ಲ ನಿವೃತ್ತಿ ನೌಕರರು ತಮ್ಮ ಸಂಸಾರ, ತಮ್ಮ ಜೀವನ ಸುಖಮವಾಗಿ ನಡೆಸಿ. ಇಲ್ಲಾಂದ್ರೆ ಇವತ್ತೊಬ್ಬ ಮ್ಯಾನೇಜರ್ 1 ಲಕ್ಷ ಸಂಬಳ ತಗೊಳ್ತಕ್ಕಂಥ ಒಬ್ಬ ಮ್ಯಾನೇಜರ್ ಪ್ರಸ್ತುತ ರಿಟೈರ್ಡ್ ಆದ ಮರುದಿವಸ ಒಂದು ಪೈಸೆನಿಲ್ಲ. 2,000, 2,000 ಚಿಲ್ಲರೆ ಇಷ್ಟು ಅವ್ರಿಗೆ ಏನು EPF amount ಇರ್ತಿತ್ತು, ಅದು ಮಾತ್ರ ಬರ್ತಿತ್ತು. ಆ ಒಂದು 2,000, 2,500ದಲ್ಲಿ ಕರೆಂಟ್ ಬಿಲ್ ಸತ್ಯ ಕಟ್ಟಕ್ಕೆ ಆಗ್ಲಾರಂಥ ಪರಿಸ್ಥಿತಿಯಲ್ಲಿ ಅವ್ರ ಜೀವನ ಭಾಳ ಕಷ್ಟ ಇತ್ತು. ಏನೋ ಮಕ್ಕಳು ಒಂದು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡಿದ್ದ ಅಂದ್ರೆ ಅವ್ರ ತಂದೆ ತಾಯಿ ಸುಖ ಪಡ್ತಿದ್ರು.
ಸುಖ ಪಡ್ತೀವಿ. ಹ್ಮ್ ಹ್ಮ್
ಎಷ್ಟೋ ಮಕ್ಕಳು ಇನ್ನೂ ನೌಕರಿ ಇದ್ದಿದ್ದಿಲ್ಲ, ಹೆಣ್ಣು ಹುಡುಗ್ರದ್ದು ಮದುವೆ ಆಗಿದ್ದಿಲ್ಲ. ಅಂಥ ಕಷ್ಟ ಕಾಲದಲ್ಲಿ ಅವ್ರಿಗೆ ಸಂಬಳ ಕಟ್ಟಾಯ್ತು, ಪೆನ್ಷನ್ ಇಲ್ಲ ಅಂದ್ರೆ ಎಷ್ಟೋ ಜನ ಪ್ರೈವೇಟಿಗೆ 5,000, 10,000ಕ್ಕೆ ದುಡಿಯೋಕೆ ಹೋದಂಥ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದ್ದಾವೆ. ಇಂಥ ಇದರಲ್ಲಿ ನಾವು 25/4/2018ರಂದು ಸತತವಾಗಿ 10 ವರ್ಷಗಳ ಕಾಲ ನಾವು ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ಮಾಡಿ ಕೊನೆಗೆ ನಾವು ಜಯ ಸಾಧಿಸಿದ್ದೇವೆ.
ಹೋರಾಟ.
ಇದಕ್ಕೆ ಕಾರಣೀಕರ್ತರು ಅಂದ್ರೆ ನಮ್ಮ ದಾದಾ ಮುಖರ್ಜಿ ಅವರು, ಇನ್ನುಳಿದ ನಮ್ಮ ಬೇರೆ ಬೇರೆ ರಾಜ್ಯದ ಸಮಾನ ನಾಯಕರು.
ಮುಖರ್ಜಿ ಅವರ ಕಾಲದಲ್ಲಿ.
ಮೂಲ ಏನಂದ್ರೆ ಅವರ ನಾಯಕತ್ವದಲ್ಲಿ ನಾವು ಮಾಡಿದ್ವಿ. ಅದು ಮೊದಲು ಮುಖರ್ಜಿ ಅವರು ಇರೋ ಕಾಲಕ್ಕನೇ, ಪ್ರಣವ್ ಮುಖರ್ಜಿ ಅವರು ರಾಷ್ಟ್ರಪತಿ ಇದು ಫೈನಾನ್ಸ್ ಮಿನಿಸ್ಟರ್ ಇರೋ ಕಾಲಕ್ಕನೇ ಅದನ್ನು ಕೊಡಬೇಕು ಅನ್ನೋ ಒಂದು ಟಿಪ್ಪಣಿ ಬರೆದು ಅವರು ರಾಷ್ಟ್ರಪತಿಯಾಗಿ ಹೋದರು.
ವಿತ್ತ ಸಚಿವರು.
ನಾಳೆ ಹಂಗ ರಾಷ್ಟ್ರಪತಿ ಆಗಕ್ಕಿಂತ ಹಿಂದಿನ ಪೂರ್ವದಲ್ಲಿ ನಮ್ಮ ಈ ದಿಲೀಪ್ ಕುಮಾರ್ ಮುಖರ್ಜಿ ಅವರ ಸಮ್ಮುಖದಲ್ಲಿ ಆಗಿನ ಫೈನಾನ್ಸ್ ಮಿನಿಸ್ಟರ್ ಆದಂಥ ಪ್ರಣಬ್ ಮುಖರ್ಜಿ ಅವರು ಒಂದು ಕೊಡಬೇಕಂತ ಒಂದು ಶರವನ್ನು ಬರೆದು ಅವರು ಫೈನಾನ್ಸ್ ಮಿನಿಸ್ಟರ್ಲಿದ್ದ ರಾಷ್ಟ್ರಪತಿ ಆದರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಮತ್ತೆ ನಾವು ಹೋರಾಟ ಮಾಡಿದ್ವಿ. ಅವರು 13ಕ್ಕೆ ತೀರ್ಕೊಂಡ ಮೇಲೆ ಮತ್ತೆ ಒಂದು 5-6 ವರ್ಷ ಸತತ ನಮ್ಮ ಮುಖರ್ಜಿ ತೀರ್ಕೊಂಡ ಮೇಲೇನು ಹೋರಾಟ ಅಷ್ಟು ಫೈನಾನ್ಸ್ ಮಿನಿಸ್ಟರ್ ಬರೆದಾಗ್ಗೆ ಕೂಡ ನಾವು ಅದನ್ನು ಪಡಿಬೇಕಾದ್ರೆ 5-6 ವರ್ಷ ಗತಿಸಿದ್ವು ನಮಗೆ.
ಹ್ಮ್ ಹ್ಮ್ ಹ್ಮ್
ಕೊನೆಯ 25/4/2018ರಂದು ಪೆನ್ಷನ್ ತಗೊಂಡ್ವಿ. ಈಗ ನಮ್ಮ ಮುಂದಿನ ಈಗೆಲ್ಲ ನನಗೆ ತಿಳಿದ ಮಟ್ಟಿಗೆ ಸಾಕಷ್ಟು ಸವಲತ್ತುಗಳನ್ನು ನಾವು ಯಾವ ಸರ್ಕಾರ ಬಂದ್ರೆ, ಇವತ್ತು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS, ಇನ್ನಿತರ ಯಾವ ಸರ್ಕಾರ ಬಂದ್ರೂ ನಮಗೇನು ಯಾವುದೇ ಒಂದು ಸವಲತ್ತು ಕೊಟ್ಟಿಲ್ಲ.
ಹೌದು.
ನಾವು ಆಮೇಲೆ ಯಾವುದೇ ಭಿಕ್ಷೆನೂ ನಾವು ಬೇಡಲಿಕ್ಕೆ ಹೋಗಿಲ್ಲ. ಏನು ಪಡ್ಕೊಂಡಿದ್ರೆ ಇವತ್ತು ನಮ್ಮ ಹೋರಾಟದ ಮುಖಾಂತರ, ನ್ಯಾಯಾಲಯಗಳ ಮುಖಾಂತರ, ಅದು ಸುಪ್ರೀಂ ಕೋರ್ಟ್ ಮುಖಾಂತರ ಇವತ್ತು ನಾವು ಪಡೆದು ಇವತ್ತು ನಾವು ಸವಲತ್ತುಗಳನ್ನು ಪಡ್ಕೊಂಡಿದ್ದೀವಿ.
ಹೋರಾಟದ ಫಲವಾಗಿ.
ನಾವು ಪಡೆದಂಥ ಈ ಸವಲತ್ತುಗಳು ಕೂಡ ಕಮರ್ಷಿಯಲ್ ಬ್ಯಾಂಕ್ನಲ್ಲಿ ಕೂಡ ಕೆಲವೊಂದು ಸವಲತ್ತುಗಳು ನಾವು ಪಡಿಲ್ಲ, ಇನ್ನೂ ಪಡೆದಿಲ್ಲ ಅಂತ ನನ್ನ ಒಂದು ಅನಿಸಿಕೆ.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಮುಖ್ಯವಾದ ಇನ್ನೊಂದು ಬೇಡಿಕೆ ಇದೆ, ಏನಂದ್ರೆ ರಾಷ್ಟ್ರೀಯ ಗ್ರಾಮೀಣ ಬ್ಯಾಂಕ್ ಸ್ಥಾಪನೆ ಮಾಡಬೇಕು.
ಹೌದು.
ಈಗ ಕೇವಲ ರಾಜ್ಯಕ್ಕೆ ಒಂದೊಂದು ಮಾತ್ರ ಗ್ರಾಮೀಣ ಬ್ಯಾಂಕ್ ಮಾಡಿದ್ದಾರೆ, 28 ಗ್ರಾಮೀಣ ಬ್ಯಾಂಕ್ ಇದಾವೆ. ಇವೆಲ್ಲವೂ ಸೇರಿಸಿ ಒಂದು ದೇಶದಲ್ಲಿ ಈಗ ಹೆಂಗೆ State Bank of India ಅಥವಾ Bank of India, Canara Bank, ಹಿಂಗೆಲ್ಲ ಮೊನ್ನೆ ಕೆನರಾ ಬ್ಯಾಂಕ್ನಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಮರ್ಜ್ ಆಯ್ತು, ಇನ್ನಿತರ ಹಲವಾರು ಬ್ಯಾಂಕ್ಗಳು ಮರ್ಜ್ ಆದವು.
ರಾಷ್ಟ್ರೀಯ. ಹೌದು.
ಅದೇ ರೀತಿ ಇವೆಲ್ಲವನ್ನು ಒಂದುಗೂಡಿಸಿ NRB ಅಂತ ಇಂಗ್ಲೀಷ್ನಾಗ ಕರಿತೀನಿ, National Rural Bank of India ಅಂತಂದು, ಕನ್ನಡದಲ್ಲಿ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳನ್ನು ಒಂದು ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಿ ಮಾಡ್ಬೇಕಂತ ನಮ್ಮ ಮುಖ್ಯವಾದ ಬೇಡಿಕೆ ಇದೆ.
ಹ್ಮ್. ಗ್ರಾಮೀಣ ಬ್ಯಾಂಕ್.
ಅದು ಒಂದು ಬೇಡಿಕೆ ಈಡೇರ್ತಂದ್ರೆ ನಮ್ಮ ದಿಲೀಪ್ ಕುಮಾರ್ ಮುಖರ್ಜಿ ಅವರಿಗೆ ನಾವೊಂದು ಗೌರವ ಸೂಚನೆ, ಗೌರವ ಮಾಡಿದಂಗೆ, ಗೌರವ ಸೂಚನೆ ಮಾಡಿದಂಗೆ ಆಗುತ್ತೆ.
ಗೌರವ ಅವರು ಅದು ಜಾಸ್ತಿ ಅತಿ ಹೆಚ್ಚು ಒತ್ತು ಕೊಟ್ಟವರು.
ಹೌದು, ಬಹಳ ಒಂದು ಪೆನ್ಷನ್ನು, ಒಂದು NRBI ರಾಷ್ಟ್ರೀಯ ಗ್ರಾಮೀಣ ಬ್ಯಾಂಕ್ ಹೋರಾಟಕ್ಕೆ ಬಹಳ ಮೊತ್ತ ಕೊಟ್ಕೊಂತ ಬಂದ್ರೆ, ದುರ್ದೈವ ಅವರು ಇಲ್ದ ಹೊತ್ನ್ಯಾಗ ನಾವು ಅವ್ರ ಕನಸಾದಂಥ ಒಂದು ಪೆನ್ಷನ್ ಪಡೆದಿದ್ದೀವಿ.
ಹ್ಮ್
ಆದರೆ ಇನ್ನು ರಾಷ್ಟ್ರೀಯ ಗ್ರಾಮೀಣ ಬ್ಯಾಂಕ್ ಅನ್ನೋದು ಇನ್ನೂ ನಾವು ಅದನ್ನು ಪಡೆದಿಲ್ಲ, ಅದು ಹೋರಾಟ ನಿಂತಿಲ್ಲ. ಇವತ್ತು ನಮ್ಮಲ್ಲಿ ಈಗ ವೃತ್ತಿಯಲ್ಲಿರ್ತಕ್ಕಂಥ ಸಹೋದ್ಯೋಗಿ ಮಿತ್ರರಿರ್ಬೋದು, ನಿವೃತ್ತ ನೌಕರರು ಇರ್ಬೋದು, ಎಲ್ಲರೂ ಒಟ್ಟಿಗೆ ಹೋರಾಟ ಮಾಡ್ತಾ ಇದ್ವಿ.
ಹ್ಮ್.
ಅದಕ್ಕೂ ಕಾಲ ಕೂಡಿ ಬರ್ಬೋದು.
ಸರ್, ಇನ್ನೊಂದು, ತಾವು ಈ ಸೇವೆಗೆ ಸೇರಿದಾಗ ಇದ್ದಂತ ವೇತನ ಮತ್ತ ಈ ನಿವೃತ್ತಿ ಅಂಚಿನಲ್ಲಿ ಬಂದಾಗ ಪಡೆದಂತ ವೇತನ, ಈ ಪ್ರಸ್ತುತ ಸೇವೆಯಲ್ಲಿರೋ ವೇತನ ಸ್ವಲ್ಪ ತಾಳೆ ಹಾಕಿದಾಗ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಈಗ ನಾನು ಒಬ್ಬ ಡೈಲಿ ವೇಜರ್ ಆಗಿ ನೇಮಕ ಮಾಡ್ಕೊಂಡೆ ಅಪಾಯಿಂಟ್ಮೆಂಟ್. ಈ ಡೈಲಿ ವೇಜರ್ ಅಂದ್ರೆ ಈಗ ಕ್ಯಾಶುವಲ್ ವರ್ಕರ್ ಅಂತ ಕರೀತಾರೆ.
ಹ್ಮ್
ಒಂದು ದಿವ್ಸಕ್ಕೆ 6 ರೂಪಾಯಿ ಇತ್ತು ಅವಾಗ ಸಂಬಳ ನಮ್ದು, 180 ಒಂದು ದಿವ್ಸಕ್ಕೆ.
ಹ್ಮ್ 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 ಹ್ಮ್
ಆ ಥರ 2 ತಿಂಗಳ ನಂತರ ಕ್ಲರಿಕಲ್ ಟ್ರೈನಿ ಅಂತಂದು, ಆಮೇಲೆ ಕನ್ಫರ್ಮ್ ಇದೇನು ಪ್ರೊಬೇಷನರಿ ಟ್ರೈನಿಂಗ್, ಹಿಂಗೆಲ್ಲ ಮಾಡ್ಕೊಂಡು ನಮ್ಗೆ ಭಾಳ ಅಂದ್ರೆ 300 ರೂಪಾಯಿ ಸಿಗ್ತಿತ್ತು.
ಹ್ಮ್ ಹ್ಮ್
ನಮಗೆ ಈ NIT award, ರಾಷ್ಟ್ರೀಯ ನ್ಯಾಯಮಂಡಳಿ ಬರೋಕ್ಕಿಂತ ಮೊದಲು ನನಗೆ 4,500-5,000 ಬರ್ತಿತ್ತು. ಅದು ಅವಾರ್ಡ್ ಬಂದಮೇಲೆ ಒಮ್ಮೆಗೆ ನಮಗೆ ಡಬಲ್ ಅಲ್ದ 10-11 ಸಾವಿರ ಆಯ್ತು.
ಹ್ಮ್ ಹ್ಮ್
ಅಂದ್ರೆ ಕಮರ್ಷಿಯಲ್ ಬ್ಯಾಂಕ್ನಲ್ಲಿ ಯಾವಾಗ ನಾನು ಫೀಲ್ಡ್ ಸೂಪರ್ವೈಸರ್ ಆಫೀಸರ್ ಕೇಡರ್ನಾಗ ಇದ್ದೆ, ಅವಾಗ ನನಗೆ ಸಂಬಳ ಒಂದಿಷ್ಟು ಜಾಸ್ತಿ ಬಂತು.
ಹ್ಮ್
ಈಗಿನ ಏನು ಎಲ್ಲ ವೆಲ್ ಸೆಟಲ್ಡ್ ಅನ್ನೋ ಲೆಕ್ಕಕ್ಕೆ. ಯಾಕಂದ್ರೆ ಅವಾಗ ನಾವು ಏನಾದ್ರು ಒಂದು ಲೆಕ್ಕ ಮಾಡ್ಬೇಕಾದ್ರೆ ಕ್ಯಾಲ್ಕುಲೇಟರ್ ಇದ್ದಿಲ್ಲ, ಮ್ಯಾನ್ಯಲ್ ರೆಕ್ನಾರ್ ಅಂತಿದ್ವು ಅಂತ ತೊಗೊಂಡು ಎಲ್ಲ ಲೆಕ್ಕ ಮಾಡ್ತಿದ್ವಿ, ಕಂಪ್ಯೂಟರ್ ಇದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇವಾಗ ನಾವು ಒಂದು ಬ್ಯಾಲೆನ್ಸ್ ಶೀಟ್ ಮಾರ್ಚ್ ಬಂತ ತಿಂಗ್ಳುಗಟ್ಟಲೆ ತಯಾರಿ ಮಾಡ್ತಿದ್ವಿ, ಹಾಫ್ ಇಯರ್ಗೆ ತಯಾರಿ ಆಗ್ತಿರ್ತದೆ. ಈಗೇನೆಲ್ಲ ರೆಡಿ ಫುಡ್ ಇದೆ, ಸಮಯ ಎಲ್ಲ, ಸ್ಯಾಲ್ರಿನೂ ಚೆನ್ನಾಗಿದೆ.
ಅಷ್ಟು ಶ್ರಮ ಇಲ್ಲ.
ಆದ್ರೆ ನಮ್ಮ ಸಿಬ್ಬಂದಿಗಳು ಈಗೆಲ್ಲ ಕಾಂಪಿಟೇಷನ್ ಯುಗ. ಅವಾಗ ನಮ್ಮದೇ ಬ್ಯಾಂಕು, ನಮ್ಮ ಅವ್ರಿಗೆ ಕಸ್ಟಮರ್ಗೆ ಇದು ನಮ್ಮದೇ ಬ್ಯಾಂಕ್ ಅನ್ನೋ ಒಂದು ಅಭಿಮಾನ ಇರ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ನಮಗೂ ಕೂಡ ಇವರು ನಮ್ಮದೇ ಕಸ್ಟಮರ್ ಅಂತ ಒಂದು ಅಭಿಮಾನ ಇರ್ತದೆ.
ಅಭಿಮಾನ ಇಲ್ಲ. ಹ್ಮ್ ಹ್ಮ್.
ಈಗ ನಮ್ಮ ಸಿಬ್ಬಂದಿಗೆ ಇವ್ರು ನಮ್ಮ ಕಸ್ಟಮರ್ ಅನ್ನೋ ಒಂದು ಅಭಿಮಾನ ಕಡಿಮೆ ಆಗಿದೆ. ಕಸ್ಟಮರ್ನ ಇವತ್ತೇನು ತಮಗೆ ಫೆಸಿಲಿಟಿ ಎಲ್ಲಿ ಸಿಗುತ್ತೆ ಆ ಬ್ಯಾಂಕಿಗೆ ಹೋಗ್ತಾ ಇದ್ದಾರೆ.
ಹೌದು ಹೌದು.
ಈಗೆಲ್ಲ ಕಾಂಪಿಟೇಷನ್ ಯುಗ. ಅದರಲ್ಲಿ ನಾವು ನಮ್ಮ ಬ್ಯಾಂಕ್ ಸರ್ವೈವಲ್ ಪ್ರಶ್ನೆ ಅಂದರೆ ನಾವು ಹೆಂಗೆ ನಮ್ಮ ಬ್ಯಾಂಕನ್ನು ಉಳಿಸ್ಕೋಬೇಕು, ಲಾಭವನ್ನು ಹೆಂಗೆ ತರಬೇಕು ಅಂತ ಒಂದು ಪ್ರಯತ್ನ ನಮ್ಮ ಆಡಳಿತ ಮಂಡಳಿಯವರು ಮಾಡ್ತಾ ಇರ್ತಾರೆ. ಅದಕ್ಕೆ ಸಿಬ್ಬಂದಿನೂ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಸ್ಟಮರ್ನ ಒಂದು ರೀತಿ ಆಯ್ಕೆ ಮಾಡ್ಕೊಂಡು ಅವ್ರಿಗೆ ಹೆಚ್ಚಿನ ಸವಲತ್ತು ಕೊಟ್ಟು ಹೆಚ್ಚಿನ ಒಂದು ಬ್ಯಾಂಕ್, ಯಾಕಂದ್ರೆ ಈಗ ಸಂಬಳನೂ ಚೆನ್ನಾಗಿ ಬರ್ತೈತೆ, ನಾವು ಪಟ್ಟಂಥ ಕಷ್ಟ ಅವ್ರಿಗೆ ಇಲ್ಲ, ಈಗ ಎಲ್ಲ ಫೆಸಿಲಿಟಿ ಇದೆ.
ಹ್ಮ್. ಕಷ್ಟ, ಹೌದು. ಹ್ಮ್.
ಸೊ ಬ್ಯಾಂಕ್ ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಅವರು ಪ್ರಯತ್ನ ಪಡ್ಬೇಕು ಅನ್ನೋದು ನನ್ನ ಒಂದು ಆಸೆ.
ಖಂಡಿತ ಸರ್, ತಾವು ಹೇಳಿದಾಗೆ ದಾದಾ ದಿಲೀಪ್ ಕುಮಾರ್ ಅವರು ಸಂಘಟಿಸಬೇಕಾದ್ರೆ ಸಾರಿಗೆ ವ್ಯವಸ್ಥೆ ಅಷ್ಟೊಂದು ಇದ್ದಿಲ್ಲ, ಈಗ ಎಲ್ಲ ಇದೆ ಅಂತ ಶ್ರಮಪಟ್ಟು ಅವರು ಸಂಘಟನೆ ಮಾಡಿ ಕಾರ್ಮಿಕ ಸಂಘಟನೆ ಹುಟ್ಟಾಕಿ ಬ್ಯಾಂಕ್ ಸಿಬ್ಬಂದಿಗಳಿಗೆ ಹಲವಾರು ಸೌಲಭ್ಯ ಕಲ್ಪಿಸುವಲ್ಲಿ ಅವರ ಧ್ವನಿ ದೊಡ್ಡದು.
ಹೌದು ಹೌದು.
ಈ ಪ್ರಸ್ತುತ ಈಗಿನ ನೌಕರರಿಗೆ ತಾವು ಇವು ದಾದಾಪೀರ್ ಅವ್ರ ಬಗ್ಗೆ ನೆನಪಿಡಲಿಕ್ಕೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಪ್ರತಿ ವರ್ಷ ಅವ್ರದ್ದು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ವಿ ನಾವು, ಈಗಿನ ಸಿಬ್ಬಂದಿಯನ್ನು ಒಟ್ಟುಗೂಡಿಸಿ. ಮತ್ತು ಅವ್ರದ್ದೇನು ಮರಣ ಹೊಂದಿದ್ದಾರೆ 31/3/2013, ಆ ದಿನವನ್ನು ನಾವು ಅವತ್ತು ಆಚರಣೆ ಮಾಡ್ತೀವಿ. ಕಾರಣ ಇಷ್ಟೇ, ನಮ್ಮೊಬ್ಬ ಮಹಾನ್ ನಾಯಕರು, ಹೋರಾಟಗಾರರು, ಆಮೇಲೆ ಕಾರ್ಮಿಕ, ಇದಲ್ಲದೆ ಬೇರೆ ಬೇರೆ ಇದರಲ್ಲಿ ಕೂಡ ಅವರು ಅವ್ರನ್ನ ಗುರುತಿಸ್ಕೊಂಡಿದ್ದಾರೆ. ಅವರು ಕೂಡ
ಈ ಬ್ಯಾಂಕ್ ವ್ಯವಸ್ಥೆ ಅಷ್ಟೇ ಅಲ್ದೇನೆ
ಬ್ಯಾಂಕಿನಲ್ಲಿ ಬೇರೆ ಬೇರೆ ಯೂನಿಟ್ಟು, ಬೇರೆ ಬೇರೆ ಸಂಘಟನೆಗಳು ಅವರು ಕೂಡ ಅವರು ಅಲ್ಲಿ ಗುರುತಿಸ್ಕೊಂಡಿದ್ದಾರೆ. ಆಲ್ ಇಂಡಿಯಾ ಲೆವೆಲ್ ಅವರು ಭಾಳಷ್ಟು ಗುರುತಿಸ್ಕೊಂಡಿದ್ರು, ಎಲ್ಲ ಅವರು ಮಾಡಿದ್ದಾರೆ. ಈಗಿನ ಸಿಬ್ಬಂದಿ ಕೂಡ ಅವ್ರನ್ನ ಒಂದು ನೆನೆಸಂಥ ಕಾರ್ಯಕ್ರಮಗಳನ್ನು, ಅವರ ಹೋರಾಟದ ಮಜಲುಗಳನ್ನು, ಅವರು ಯಾವ ರೀತಿ ಕಾರ್ಮಿಕರನ್ನ ಸಂಘಟನೆ ಮಾಡಿದರು, ಯಾವ ರೀತಿ ಕಾರ್ಮಿಕರಿಗೆ ಬೇಕಾದಂಥ ಸವಲತ್ತುಗಳನ್ನು ಪಡೆದು ಕೊಟ್ಟರು ಅನ್ನೋದ್ರ ಬಗ್ಗೆ ಈಗಿನ ಸಿಬ್ಬಂದಿಗೆ ಈಗ ನಾವು ನಿವೃತ್ತ ನೌಕರರು ಇರ್ಬೋದು, ಮತ್ತು ಈಗ ಪ್ರೆಸೆಂಟ್ ಏನು ನೌಕರಲ್ಲಿ ಅದರಲ್ಲಿ ಕೂಡ ಒಳ್ಳೊಳ್ಳೆ ಲೀಡರ್ಸ್ ಇದ್ದಾರೆ. ಅವರು ಕೂಡ ಅವರು ಮುಖರ್ಜಿ ಅವರ ಒಂದು ಸಾಧನೆಗಳನ್ನು, ಅವರ ಹೋರಾಟಗಳನ್ನು, ಅವರ ಕಷ್ಟ ಸುಖಗಳನ್ನು ಈಗಿನ ಸಿಬ್ಬಂದಿಗೆ ತಿಳಿಸ್ಕೊಡ್ತಾ ಇದ್ದಾರೆ.
ಹೌದು ಸರ್. ಸರ್, ನಾವು ಯಾಕಂದ್ರೆ ಈ ಬ್ಯಾಂಕ್ ಅಂತ ಬಂದಾಗ ನಮಗೆ ಇನ್ನೊಂದು ಕೃಷಿ ಪತ್ತಿನ ಸಹಕಾರ ಸಂಘ ಅಂತ ಹೇಳಿದ್ರೆ ನಾವು ಇವ್ರನ್ನೇ ನೆನಪಿಸ್ಲೇಬೇಕು. ಗದಗಿನ ಕಣಗಿನಹಾಳ ಸಿದ್ದನಗೌಡ ಎಸ್ ಪಾಟೀಲ್ ಅವರು.
ಹಾಂ ಹಾಂ ಹೌದು ಹೌದು, ಕೋಆಪ್ರೇಟಿವ್ ಇದ್ರೆ
ಹೀಗಾಗಿ ಅದೊಂದು ಸಪ್ತಾಹ ಆಚರಣೆ ಮಾಡ್ಬೇಕಪ್ಪ ಅಂದ್ರೆ ಅವರೊಂದು ಭಾವಚಿತ್ರ ಇಟ್ಟು ಆಚರಣೆ ಮಾಡ್ತಾರೆ ಈಗಲೂ ಬ್ಯಾಂಕ್ ಆ ಸೊಸೈಟಿ ಸಿಬ್ಬಂದಿಗಳು, ಆಡಳಿತ ಮಂಡಳಿ. ಅದೇ ರೀತಿ ದಾದಾ ದಿಲೀಪ್ ಮುಖರ್ಜಿ ಅವರು ಸಹ ಅವ್ರದ್ದು ದೊಡ್ಡ ಕೊಡುಗೆ. ಆ ನಿಟ್ಟಿನಲ್ಲಿ ಇವ್ರನ್ನು ಈಗಿನ ನೌಕರರು ಸ್ಮರಿಸುವಂತಾಗ್ಲಿ, ಅವ್ರನ್ನ ನೆನಪಿಸ್ಕೊಳ್ಳುವಂತಾಗ್ಲಿ ಅಂತಂದು ನಮ್ಮ ವಾಹಿನಿಯಿಂದ ಆಶಯ. ಜೊತೆಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿ ಸಿಗಲಿ ಎಂದು ತಮ್ಮೊಂದಿಗೆ ನಾವು ಕೂಡ ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ. ಸರ್, ಕೊನೆಯದಾಗಿ ಏನಾದರೂ ಹೇಳೋದಿದ್ರೆ ವೀಕ್ಷಕರಿಗೆ?
ಏನಿಲ್ಲ, ತಾವು ಏನು ಕಣಗಿನಾಳ ನಮ್ಮ ಇವ್ರದ್ದು ಕೋಆಪ್ರೇಟಿವ್ ಮೂವ್ಮೆಂಟ್ನಲ್ಲಿ ಫಸ್ಟ್ ಸ್ಟಾರ್ಟ್ ಆಗಿದ್ದು ಗದಗಿನ ತಾಲೂಕು ಕಣಗಿನಾಳಲ್ಲಿ ಅವ್ರೇನು ಹುತಾತ್ಮರಾದರು, ಅವರು ಫೋಟೋನ ಎಲ್ಲ ಕೋಆಪ್ರೇಟಿವ್ ಡಿಪಾರ್ಟ್ಮೆಂಟ್ ಸೊಸೈಟಿ ಇರ್ಬೋದು, ಬ್ಯಾಂಕ್ ಇರ್ಬೋದು, ಅವ್ರ ಫೋಟೋನ ಹಾಕೊಂಡಿದ್ದಾರೆ. ನಮ್ಮ ಬ್ಯಾಂಕ್ನಲ್ಲಿ ಕೂಡ ಇಂಥ ಮಹಾನ್ ನಾಯಕನ ಒಂದು ಫೋಟೋ ಹಾಕೊಂಡು ದಿನನಿತ್ಯ ಅವರ ಒಂದು ಸ್ಮರಣೆ ಮಾಡಿದರೆ ನಮಗೆ ಸ್ಫೂರ್ತಿ ಬರ್ತಾ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹೌದು
ಅದು ನಮ್ಮ ಕಾಲದಲ್ಲಿ ಆಗಲಿಲ್ಲ, ನಾವು ಅದು ನಮ್ಮ ಕಡೆಯಿಂದ ಮಿಸ್ಟೇಕ್ ಆಗಿದೆ ಅನ್ನೋ ಗೊತ್ತಿಲ್ಲ. ಈಗಿನ ಒಂದು ಸಿಬ್ಬಂದಿ, ಈಗಿನ ಒಂದು ನೌಕರರು ಅವ್ರದ್ದೊಂದು ಫೋಟೋ ಎಲ್ಲ ಬ್ರಾಂಚಲ್ಲಿ ಅಳವಡಿಸ್ಕೊಂಡ್ರೆ ಸೂಕ್ತ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಅದು.
ಧನ್ಯವಾದಗಳು ಸರ್, ತಮ್ಮ ಅಮೂಲ್ಯ ಸಮಯವನ್ನು ಕೊಟ್ಟು ದಾದಾ ದಿಲೀಪ್ ಕುಮಾರ್, ಲೆಜೆಂಡ್ ಆಫ್ ಧ್ವನಿ ಬ್ಯಾಂಕ್ ವ್ಯವಸ್ಥೆ ಒಳಗೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ನಮಸ್ಕಾರ. ನಮಸ್ಕಾರ.
ಅವ್ರ ಕುರಿತು ನಮ್ಮ ವಾಹಿನಿ ವೀಕ್ಷಕರಿಗೆ ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ರಿ. ನಮ್ಮ ವಾಹಿನಿ ವತಿಯಿಂದ ತಮಗೆ
ನಮಸ್ಕಾರ, ನಮಸ್ಕಾರ.
ವೀಕ್ಷಕರೇ, ಮುಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.